ಸರ್, ಇದು ಫ್ಲೈಓವರ್ದು ಯಾವ್ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದು ಒಂದು ಪಾಯಿಂಟ್.
ಹಾಂ, ಯಾವ ರೀತಿ ಅಂದ್ರೆ ಅಲ್ರಿ, ಕೆಳಗೆ ಇದು ಮ್ಯಾಲಿನವ್ರು ಹೋಗೋರು ಹೋಗ್ತಾರೆ, ಈ ಕೆಳಗಿನ ಎಲ್ಲ ಮಂದಿ ಇರ್ತಾರಲ್ಲ.
ಹಾಂ,
ಈಗ ಎಷ್ಟೋ ಜನ ಇಲ್ಲಿ ಅಗ್ರಿಕಲ್ಚರಿಸ್ಟ್ ಅದಾರ, ಎತ್ತ ಬಂಡಿ ಹೊಡ್ಕೊಂಡು ಹೋಗ್ತಾರೆ, ಜನ ಅಡ್ಡಾಡ್ತಾರೆ, ಕಾರ್ ಎಲ್ಲರಿಗೂ ಅನುಕೂಲ ಆಗ್ತದೆ ಅದು. ಆಮೇಲೆ ಮ್ಯಾಲೆ ಹೋಗೋ ಬೆಂಗಳೂರಿಂದ ಬಂದವ ಮ್ಯಾಲೆ ಹೋಗ್ಬಿಡ್ತಾನೆ. ಇಲ್ಲಿ ಲೋಕಲ್ ಇದ್ದವ್ರು ಈ ಸರ್ವಿಸ್ ರೋಡ್ನಾಗ ಅಡ್ಡಾಡ್ತಾರೆ.
ಸರ್, ಎಸ್ಟಿಮೇಟ್ ಏನು? ಎಷ್ಟು ದಿನ ಟಾರ್ಗೆಟ್?
ಅರವ ಅರವತ್ತಾರು ಕೋಟಿ.
ಎಷ್ಟು ದಿನ ಮುಗಿಸ್ಬೇಕು ಸರ್?
ಹಾಂ,
ಎಷ್ಟು ದಿನದಾಗ ಮುಗಿಸ್ಬೇಕು?
ಡ್ಯೂರೇಷನ್ ಎಷ್ಟು ತಿಂಗಳು
ಹದಿನೆಂಟು ಹದಿನೆಂಟು ತಿಂಗಳ ಕಾಮಗಾರಿ ಕೆಲಸ, ಹದಿನೆಂಟು ತಿಂಗಳ.
ಸರ್? ಈಗ ಖರ್ಗೆ ಏನು ಹೇಳ್ತಾರೆ ಸರ್, ಅವ್ರ ಅಧಿಕಾರಕ್ಕೆ ಬಂದ್ರಂದ್ರೆ ಮತ್ತೊಳ್ಳೆ ಅವರು ರಾಜ್ಯದಲ್ಲಿ ಆರ್ ಎಸ್ ಎಸ್ನ ನಿಷೇಧ ಮಾಡ್ತೀನಿ ಅಂತ ಸರ್.
ಹಾಂ, ಯಾರು
ಪ್ರಿಯಾಂಕ್ ಖರ್ಗೆ
ಪ್ರಿಯಾಂಕಾ ಖರ್ಗೆ ಸರ್.
ಕಾಂಗ್ರೆಸ್ ಹೊಳ್ಳಿ ಬರ್ತದ ಅಧಿಕಾರ ದೇಶದಾಗ? ಯಾರು ಹೇಳಿದ್ರು ಅದು? ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರೆ ನಾಯಕರಿಲ್ಲ, ನಾಯಕರ ಕೊರತೆ ಅದ. ಅಲ್ಲ ರೀ, ಭಾರತೀಯ ಜನತಾ ಪಕ್ಷದವರು ಹನ್ನೊಂದು ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ. ಇನ್ನು ಇದನ್ನು ಮೀರಿಸ್ಲಕ್ಕಾಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋದು ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದ್ದು ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದರೆ ಇವರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ.
ಅವರು ಆರ್ ಎಸ್ ಎಸ್ ನಿಷೇಧ ಮಾಡ್ತೀನಿ ಅಂತ
ಅಲ್ಲ, ಬಂದಾಕರ ನೋಡೋಣ ಆರ್ ಎಸ್ ಎಸ್ ಏನು ಮಾಡ್ತಾರತ್ತ ನೋಡು. ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಏಜ್ ಆಗ್ಯದ.
ಅಲ್ಲ, ಅವ್ರ ಮಗ ಹೇಳಿದ್ ಸರ್.
ಸೋಮವಾರ ಮಗ ಹೇಳಿದ್ದ, ಮತ್ತು ಅವ್ರಿಗೆ ಕಾ ಖರ್ಗೆ ಅವ್ರ ಖರ್ಗೆ ಅಂದ್ರೆ ಅವನ್ ಅನ್ಬೇಕು ಮರ.
ಹಾಂ, ಪ್ರಿಯಾಂಕ್ ಪ್ರಿಯಾಂಕ್
ನೋಡ್ರಿ, ಅವ ಸಣ್ಣವಾದನ, ಅವನಿಗಿನ ಅಷ್ಟು ಮೆಚುರಿಟಿ ಇಲ್ಲ. ಸುಮ್ಮ ಬಿಟ್ಬಿಡ್ರಿ ಅದನ್ನ, ಅದಕ್ಕೆ ಕೇಳಕ್ಕೆ ಹೋಗ್ತೀರಿ.
ಸರ್, ಈ ಹಿಂದೆ ನಿಷೇಧ ಮಾಡಿದಾಗ ಹತ್ತು ಕರೆದು ಇದು ಬ್ಯಾನ್ ಹಿಂದೆ ತಗೊಂಡೇವಿ ಆರ್ ಎಸ್ ಅಂತ ಹೇಳ್ತಾರೆ ಸರ್.
ಯಾವಾಗ ಹತ್ತು ಹತ್ತು ತೊಗೊಂಡ್ರಪ್ಪ?
ಎರಡು ಸರ್ತ ಬ್ಯಾನ್ ಮಾಡಿದ್ರತ್ರಿ ಹತ್ತು ಕರೆದು
ಹಾಂ, ಏನಪ್ಪ, ನನಗಂತೂ ಅವಾಗ ಇದ್ದಿದ್ದಿಲ್ಲ, ನಾವು ಬೇರೆ ಕಡೆ ಇದ್ದೆವು. ಅದು ನನಗಂತೂ
ಸರ್. ಆಮೇಲೆ ಬೆಂಗಳೂರದಾಗ ಜಾತಿ ಗಣತಿ ಸಮೀಕ್ಷೆ ಮಾಡ್ತಾರಲ್ಲ ಸರ್, ಮನೆಗೆ ಹೋಗ್ತಾರೆ, ಹೊರಗೆ ನಿಂತು ಪೋಸ್ಟರ್ ಹಚ್ಚಿ ಬರ್ತಾ ಇದ್ದಾರೆ ಸರ್.
ಹಾಂ
ಸರಿಯಾಗಿ ಮಾಡ್ತಾ ಇಲ್ಲ ಹೊರಗಿಂದವ್ರಿಗೆ ಬಿ ಬಿ ಎಂ ಪಿ ಅಧಿಕಾರಿಗಳು.
ಹಾಂ ಮತ್ತು ಯಾರೂ ಹೇಳಲೇ ಇಲ್ಲಪ್ಪ, ನಮ್ಮ ಗಮನಕ್ಕೆ ತಂದಿಲ್ಲ. ಬರೀ ಇವತ್ತು ನೋಡಿ ಪತ್ರಿಕೆ ಒಳಗೆ ನೋಡಿ, ಹತ್ತು ಲಕ್ಷ ಜನ ಇನ್ನೂ ಮೂರು ತಿಂಗಳಾದಮೇಲೆ ಕೊಡ್ತೇವೆ ಅಂತ ಹೇಳ್ಯಾರ, ಪತ್ರಿಕೆಯಲ್ಲಿ ನೋಡಿದ್ವಿ. ಆದರೆ ಯಾವ ಜನನೂ ನಮ್ಮ ಹತ್ರ ಹೇಳಿಲ್ಲ.
ಸರ್, ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಭಾಳ ಚರ್ಚೆ ಆಗ್ತದೆ.
ರಾಜೇಶ್
ಅಲ್ಲೋ ಮರ, ಯಾಕೆ ಸುಮ್ಮ ಬಿಟ್ಬಿಡ್ರಿ ಅವೆಲ್ಲ ಅದಕ್ಕೆ? ಸುಮ್ಮ ಇಲ್ಲಿ ಬಿಜಾಪುರದ ಕೇಳ್ರಿ, ಹೇಳ್ತೀನಿ. ಎಲ್ಲೇ ರಾಜ್ಯಾಧ್ಯಕ್ಷರು ಪಾಜ್ಯಾಧ್ಯಕ್ಷರು ನಡ್ ನಡ್.
ಪೂಜೆ ಪೂಜೆ ಮಾಡೋದು ಅಲ್ಲೇ ಬಂದ್ಬಿಡ್ರಿ.
ದಯವಿಟ್ಟು ಎಲ್ಲ
ಸಚಿನ ಯಾಕಡೆ ಮಾಡೋದು ಹೇಳ್ರಿ. ನೀವು ಹೋಗ್ರಿ, ನೀವು ಆ ಕಡೆ ಹೋಗ, ಹೋಗ್ತೀನಿ ಬಾ ಕಡೆ. ಸಚಿನ್, ನೀವು ಆ ಕಡೆ ಹೋಗ್ರಿ.
ನಾನಾವಿಧ ಪರಿಮಳಪತ್ರುಷ್ಪಾಣಿ ಸಮರ್ಪಯಾಮಿ. ನಮೋ ಬಿಲ್ವಿನೇ ಚ ಕಪಜಿನೇ ಚ ನಮೋ ವರ್ವಿಣೇ ಚ ವರುದಿನೇ ಚ ನಮಃ ಶುದಾಯ ಸುದೇನಾಯ ಚ ನಮೋ ದುರ್ಮತ್ಯಾಯ ಚ ಅನ್ಯಾಯ ಚ ನಾನಾವಿಧ ಪರಿಮಳಪತ್ರುಷ್ಪಾಣಿ ಸಮರ್ಪಯಾಮಿ. ಸುತಾ ಸಂಪೂಜಿತಾ ಪುಷ್ಪೈರ್ಗಂಧಧೂಪಾದಿವಿಸಾ ತದಾಯತ್ವಂ ಪುತ್ರಾಂಶ್ಚ ಮಲಿಂದರ್ಮೇ ಸದಾ ಶುಭ ನಾನಾ
ಆ ಬಾಳೆಕಾಯಿ ಚುಸ್ತಾರೆ ನೋಡ್ರಿ, ಬಾಳೆಕಾಯಿ ಚುಸ್ತಾರೆ, ಬಾಳೆಕಾಯಿ.